ಅನ್ನದಾತನ ಕೂಗಿಗೆ ದನಿಯಾದ ವೇದಿಕೆ.
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ, ರಸಗೊಬ್ಬರ, ವಾರ್ಷಿಕ ಬೆಳೆ,
ಬಿತ್ತನೆ ಬೀಜ, ಮಿಶ್ರಬೆಳೆ, ನೀರಾವರಿ ಪದ್ಧತಿ,
ಕೃಷಿ ಉಪಕರಣಗಳು
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ ನೀಡುವ
ಹಾಗೂ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆಯಿಂದ ಸಿಗುವ
ವಿಶೇಷ ಸೇವಾ ಸೌಲಭ್ಯಗಳ ಕುರಿತ ವಿನೂತನ ಕಾರ್ಯಕ್ರಮ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಇದು Janadhwani Radio 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ ರೈತಧ್ವನಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ರೈತಧ್ವನಿ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ H.D. Kote ತಾಲೂಕಿನ ಅಂಕನಾಥಪುರ ಹಾಡಿಯ ಸಮಗ್ರ ಕೃಷಿಕರಾದಂಥ ಶ್ರೀಯುತ ನಿಂಗರಾಜರವರು. ಇವರು ಕಳೆದ ಹಲವಾರು ವರ್ಷಗಳಿಂದ ತಮ್ಮ ಕೃಷಿ ಜೀವನವನ್ನು ಕಡಿಮೆ ಭೂಪ್ರದೇಶದಲ್ಲಿ ಮಾಡ್ಕೊಂಡು ಬರ್ತಾ ವಿವಿಧ ರೀತಿಯ ತರಕಾರಿ ಬೆಳೆಗಳು, ವಾಣಿಜ್ಯ ಬೆಳೆಗಳು ಹಾಗೂ ತೋಟಗಾರಿಕೆ ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಜೊತೆಗೆ ಕಳೆದ ವರ್ಷ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಸಾಮಾಜಿಕ ಮತ್ತು ಆರ್ಥಿಕ ಸಬಲೀಕರಣ ಕಾರ್ಯಕ್ರಮದ ಅಡಿಯಲ್ಲಿ ರಾಗಿ, ಸಜ್ಜೆ ಬಿತ್ತನೆ ಬೀಜಗಳನ್ನು ಪಡ್ಕೊಂಡು ಸಿರಿಧಾನ್ಯಗಳನ್ನು ಬೆಳೆದು ಅದರಲ್ಲೂ ಕೂಡ ಯಶಸ್ಸನ್ನು ಕಂಡಿದ್ದಾರೆ. ಜೊತೆಗೆ ಪ್ರಸ್ತುತವಾಗಿ ತರಕಾರಿ ಬೆಳೆಗಳು, ತೋಟಗಾರಿಕೆ ಬೆಳೆಗಳನ್ನು ಬೆಳೀತಾ ಸಂಸ್ಥೆ ಕಡೆಯಿಂದ ವಿವಿಧ ರೀತಿಯ ತರಬೇತಿಗಳನ್ನು ಪಡ್ಕೊಂಡು ತಮ್ಮ ಕೃಷಿ ಚಟುವಟಿಕೆಯನ್ನು ನಡೆಸ್ತಾ ಬರ್ತಾ ಇದ್ದಾರೆ. ಹಾಗಾದರೆ ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಸಂಸ್ಥೆ ಕಡೆಯಿಂದ ಸಿಗ್ತಿರುವಂಥ ವಿವಿಧ ರೀತಿಯ ಸೇವಾ ಸೌಲಭ್ಯಗಳನ್ನ ಪಡ್ಕೊಂಡು ಯಾವ ರೀತಿಯಾದಂಥ ಕೃಷಿ ಚಟುವಟಿಕೆಗಳನ್ನ ಮಾಡ್ತಾ ಇದ್ದಾರೆ ಅಂತ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ನಿಂಗರಾಜ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಮೊದಲಿಗೆ ಬಹಳ ಸಂತೋಷ, ತಾವು ಎರಡನೇ ಬಾರಿ ನಮ್ಮ ಈ ರೈತಧ್ವನಿ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸ್ತಿರೋದು.
ಹೌದು
ಕಳೆದ ಬಾರಿ ನಾವು ತಮ್ಮನ್ನ ಸಂದರ್ಶನ ಮಾಡಿದಂಥ ಸಂದರ್ಭದಲ್ಲಿ ತಾವು ತಮ್ಮ 1 ಎಕರೆ ಜಮೀನಿನಲ್ಲಿ ತಾವು ವಿವಿಧ ರೀತಿಯ ಬೆಳೆಗಳನ್ನ ಬೆಳೀತಾ ಇದ್ರಿ. ಆ ಬೆಳೆಗಳನ್ನ ಬೆಳೆದ್ರ ಜೊತೆಗೆ ನಮ್ಮ ಸಂಸ್ಥೆ ಕಡೆಯಿಂದ ತಾವು ಸಿರಿಧಾನ್ಯಗಳನ್ನ ಬಿತ್ತನೆಯನ್ನ ಪಡ್ಕೊಂಡು ಅಲ್ಲಿ ತಾವು ರಾಗಿ, ಸಜ್ಜೆಯನ್ನ ಬೆಳೆದಿದ್ರಿ. ಇದರ ಅನುಭವನ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ.
ಸರ್, ಇದು ಇವಾಗ ಅಂದರೆ ಅವಾಗ ನಾವು ಬರೀ ಬೆಳೀತಿದ್ದದು ರಾಗಿ, ಹತ್ತಿ ಬೆಳೀತಿದ್ವು. ಇವಾಗ ಅಂದ್ರೆ ನಮ್ಮ ವಿವೇಕಾನಂದ ಕಡೆಯಿಂದ ಎಲ್ಲನೂ ಸಿರಿಧಾನ್ಯಗಳು, ಬಿತ್ತನೆಗಳು ಕೊಡ್ತಾ ಇರೋದ್ರಿಂದ ಈಗ ಒಂದು ಸ್ವಲ್ಪ ಉತ್ತಮವಾಗಿ ಬೆಳೆಗಳು ಬೆಳೆಯೋಕ್ಕೆ 3-3 ತಿಂಗಳಿಗೆ ಬರ್ತದೆ.
ಹ್ಮ್ ಹ್ಮ್
ಒಂದು ಸ್ವಲ್ಪ ಉತ್ತಮವಾಗಿ ಅನುಕೂಲ ಕಾಣ್ತಾ ಇದೆ.
ಹ್ಮ್ ಮೊದಲೆಲ್ಲ ಯಾವ್ಯಾವ ಬೆಳೆಗಳ ಬೆಳೀತಾ ಇದ್ರಿ ಸಿರಿಧಾನ್ಯ ಬೆಳೆಯಕ್ಕೂ ಮುಂಚೆ?
ಅದು ಮುಂಚೆ ಹತ್ತಿ, ರಾಗಿ ಅಷ್ಟೇ.
ಹ್ಮ್
ಇವಾಗ ಅಂತಂದರೆ ಇದು 3-3 ತಿಂಗಳಿಗೆ ಬರ್ತದೆ.
ಹ್ಮ್
ಅದಾದರೆ 5 ತಿಂಗಳು ಕಾಯಬೇಕು.
ಹ್ಮ್
ಅದರಿಂದ ಇವಾಗ ಒಳ್ಳೆಯ ಉತ್ತಮವಾದ ಬೆಳೆ, ಸ್ವಲ್ಪ ದುಡ್ಡು ಕಾಸಲ್ಲಿ ಅನುಕೂಲ ಸಿಗ್ತಾ ಇದೆ.
ಹ್ಮ್ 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 ಈಗ ತಾವು ಕಳೆದ ಬಾರಿ ರಾಗಿ ಮತ್ತೆ ಸಜ್ಜೆಯನ್ನ ಬೆಳೆದಿದ್ರಿ.
ಹ್ಞೂ, ಹೌದು.
ಅದು ಎಷ್ಟು ತಿಂಗಳುಗಳ ಕಾಲ ಅದು ಬೆಳೆ ಕೈಗೆ ಸಿಕ್ತು? ಎಷ್ಟು ತಿಂಗಳಾದ್ಮೇಲೆ ಆಮೇಲೆ ಬೆಳೆದಂತ ಬೆಳೆನ ಏನು ಮಾರಿದ್ರ ಅಥವಾ ತಮ್ಮ ಗೃಹ ಬಳಕೆಗೆ ಇಟ್ಕೊಂಡ್ರ?
ಮೂರು ತಿಂಗಳಿಗೆ. ಇಲ್ಲ, ಅದು ನಮ್ಮ ಗುಣ ಬಳಕೆಗೆ ಇಟ್ಕೊಂಡು ನಮಗೆ ತಿನ್ನಲಿಕ್ಕೆ ಒಳ್ಳೆಯ ಆಹಾರ ಅಲ್ವಾ, ಅದರಿಂದ ನಾವು ಮಾರಾಟ ಮಾಡಿಲ್ಲ, ಅದನ್ನು ಮನೇಲೇ ಇಟ್ಕೊಂಡಿದ್ದೇವೆ ಕ್ಲೀನ್ ಮಾಡಿ.
ಹ್ಮ್ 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 ಈಗ ತಮ್ಮ ಹಿರಿಕರೆಲ್ಲ ಸಿರಿಧಾನ್ಯಗಳನ್ನ ಬೆಳೀತಾ ಇದ್ರು. ಸಿರಿಧಾನ್ಯ ಬಹಳಷ್ಟು ಆರೋಗ್ಯಕ್ಕೆ ಉಪಯುಕ್ತವಾದಂತಹ ಒಂದು ಧಾನ್ಯ ಆಗಿತ್ತು.
ಹೌದು ಹೌದು.
ಅದ್ರ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ. ಆದ್ರೆ ಎಷ್ಟೆಲ್ಲ ಆರೋಗ್ಯಕ್ಕೆ ಅನುಕೂಲಕರ ಆಗಿದೆ ಈ ಸಿರಿಧಾನ್ಯಗಳು?
ಇವಾಗ ಅಂತಂದರೆ ಆವಾಗ ಸೊಪ್ಪು ಮಾಮೂಲಿ ಅಲ್ಲೇ ಭೂಮಿಲಿ ಬೆಳೀತಿದ್ದೋ, ಅವು ಎಲ್ಲ ಇವಾಗ ಎಲ್ಲ ಹೋಗಿ ಮತ್ತೆ ಈಗ ಮತ್ತೆ ತಿರ್ಗಾ ಹಳ ಇದರಲ್ಲೇ ಸಿರಿಧಾನ್ಯ ಇದರಲ್ಲಿ ನಮ್ಮ ಆರೋಗ್ಯಕ್ಕೆ ಒಳ್ಳೆ ಉತ್ತಮವಾದ ಇದು ಬಿತ್ತನೆಗಳು ಕೊಡ್ತಾ ಇರೋದ್ರಿಂದ ಒಳ್ಳೆ ಆರೋಗ್ಯಕ್ಕೆ ಚೆನ್ನಾಗಿರ್ತದೆ ಬೆಳೆದ್ರೆ ರೈತರು.
ಹ್ಮ್ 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 ಈಗ ತಮ್ಮ 1 ಎಕರೆ ಜಮೀನಿನಲ್ಲಿ ಈಗ ಪ್ರಸ್ತುತವಾಗಿ ಯಾವ್ಯಾವ ರೀತಿಯ ವಿವಿಧ ಬೆಳೆಗಳನ್ನ ಬೆಳೀತಾ ಇದ್ದೀರಾ? ಆ ಬೆಳೆಗಳಿಗೆ ನೀರಾವರಿ ವ್ಯವಸ್ಥೆ ಮತ್ತೆ ಕೃಷಿ ಪದ್ಧತಿ ಹೇಗಿದೆ?
ಹ್ಞೂ ಸರ್, ಅಂತಂದರೆ ನೀರಾವರಿಗೆ ಬೋರ್ ಇದೆ 1 ಎಕರೆಗೆ.
ಹ್ಮ್ ಹ್ಮ್
ಅದರಲ್ಲಿ ಇವಾಗ ಸೋಲಾರ್ ಬೀನ್ಸ್ ಹಾಕಿದ್ದೇನೆ. ಒಂದು ಸಾಲು 6 ಅಡಿಗೆ, 6 ಅಡಿಯಲ್ಲಿ ಮಧ್ಯದಲ್ಲಿ ಟೊಮಾಟೊ ಹಾಕಿದ್ದೇನೆ.
ಹ್ಮ್ ಹ್ಮ್
ಯಾಕಂದರೆ ಅದರಲ್ಲಿ ಒಂದೇ ಬೆಳೆ ಬೆಳಿಬಾರ್ದು, ಅದರಿಂದ ಒಂದು 6 ಅಡಿಲಿ ಒಂದು ಟೊಮಾಟೊ ಸಾಲು ಮತ್ತು ಒಂದು ಸೋಲಾರ್ ಬೀನ್ಸು, ಅದನ್ನು ಎರಡು ಒಂದೇ ಇದರಲ್ಲಿ ಅರ್ಧ ಎಕರೆಲ್ಲಿ 2 ಬೆಳೆ ಬೆಳೀತಾ ಇದ್ದೇನೆ.
ಹೌದು. ಹ್ಮ್ ಹ್ಮ್
ಮತ್ತು ಇನ್ನೊಂದು 1/4 ಎಕರೆ ಪಸುದು ಹುಲ್ಲು ಹಾಕಿದ್ದೇನೆ.
ಹಾ
ಮತ್ತು ಇನ್ನೊಂದು 200 ಗಿಡ ಕಮ್ಕಂಬ್ರ ಇದೆ.
ಹ್ಮ್
ಕಮ್ಕಂಬ್ರ ಅಂತಂದರೆ 3 ದಿನಕ್ಕೆ ಬರೋದು.
ಹಾ
ಅಂದರೆ ನಮಗೆ ಅಂತಂದರೆ ದುಡ್ಡು ಯಾವಾಗಲೂ ಕೊರತೆ ಇರೋದಿಲ್ಲ.
ಹ್ಮ್
ಇದು ಕಮ್ಕಂಬ್ರೆ ಕಡಿಮೆ ಆಯಿತು ಅಂತಂದರೆ ಕಾಗಡೆ ಬರ್ತದೆ, ಕಾಗಡೆ ನಿಂತೋಯ್ತು ಅಂದರೆ ಕಮ್ಕಂಬ್ರೆ ಬರ್ತದೆ.
ಹ್ಮ್ ಹ್ಮ್
ಅದರಿಂದ ಒಳ್ಳೆ ಉತ್ತಮವಾಗಿ ಸ್ವಲ್ಪ ದುಡ್ಡು ಕಾಸು ನೋಡ್ತೇವೆ.
ಹ್ಮ್
ಮುಂಚೆ ಅದು ಆ ಥರ ಇರಲಿಲ್ಲ, ನೀರಾವರಿ ಇಲ್ಲದೆ ಇರಲಿಲ್ವಲ್ಲ, ತುಂಬ ಕಷ್ಟ ಇತ್ತು.
ಹ್ಮ್
ಇವಾಗ ಆ ಥರ ತೊಂದರೆ ಕಾಣ್ತಿಲ್ಲ.
ಹ್ಮ್ ಹ್ಮ್
ಮತ್ತು ಹಸುಗಳಿದೆ, ಒಂದು 5 ಇದೆ. ಒಂದು ಡೈಲಿ 35 ಲೀಟ್ರ್ ಹಾಲು ಹಾಕ್ತಾಯಿದ್ದೇನೆ.
ಹ್ಮ್ ತೋಟಗಾರಿಕೆ ಬೆಳೆಗಳು ಯಾವ್ಯಾವ್ದು ಬೆಳೀತಾ ಇದ್ದೀರಾ ತಮ್ಮ ಕಡಿಮೆ ಪ್ರದೇಶದಲ್ಲಿ?
ಹ್ಞೂ. ಅದು ಅದರಲ್ಲಿ ಅಂತಂದರೆ ಅಷ್ಟು ಭೂಮಿಲಿ ಒಂದು ಸಪೋಟ ಹಾಕಿದ್ದೇನೆ.
ಹ್ಮ್
ಮತ್ತು ಪಪ್ಪಾಯಿ ಒಂದು 10 ಗಿಡ ಇದೆ, ಮತ್ತು ಲಿಂಬೆ ಗಿಡ ಒಂದು 10 ಇದೆ, ತೆಂಗು ಒಂದು 5 ಇದೆ, ಅಡಿಕೆ ಒಂದು 9 ಇದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅದು ಹೂವಿನ ತೋಟ ಒಳಗಡೆನೆ ವೇಸ್ಟ್ ಆಗಬಾರ್ದು ಜಾಗ ಅಂತ ಅದ್ರೊಳಗಡೆನೆ ದಾಳಿಂಬೆ, ಮಾವು ಮತ್ತು ಹಸ್ನೆಣ್ಣು ಅಷ್ಟು ಗಿಡಗಳಲ್ಲಿ ಹಾಕಿದ್ದೇನೆ.
ಹಾ ಹಲಸಿನ. ಹ್ಮ್ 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 ಕಳೆದ ಬಾರಿ ತಾವು ಮೆಣಸಿನ ಬಳ್ಳಿಯನ್ನು ಹಬ್ಸಿದ್ರಿ, ಅದು ಮೆಣಸು ಫಲ ಸಿಕ್ಕಿತ್ತಾ?
ಹ್ಞೂ, ಹೌದು. ಹಾಂ, ಸಿಕ್ಕಿತ್ತು ಸರ್, ಒಂದು 10 kg ಸಿಕ್ಕಿತ್ತು.
ಹ್ಮ್
ಈ ವರ್ಷ ಅಂದರೆ ಮಳೆ ಜಾಸ್ತಿ ಆಗಿದ್ದರಿಂದ ಇಲ್ಲ, ಅಂದರೆ ಗಿಡ ಡೆವಲಪ್ ಆಗಿದೆ.
ಹ್ಮ್
ನೆಕ್ಸ್ಟ್ ವರ್ಷ ಸಿಗ್ತದೆ, ಒಳ್ಳೆ ಅನುಕೂಲ ಆಗ್ತದೆ.
ಹ್ಮ್ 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 ಈಗ ತಾವು ಇರುವಂತ 1 ಎಕರೆ ತಾವು ತರಕಾರಿ ಬೆಳೆ ಬೆಳೀತಾ ಇದ್ದೀರಾ.
ಹ್ಞೂ, ಹೌದು.
ಆ ತರಕಾರಿ ಬೆಳೆ ಒಳಗಡೆನೂ ಮತ್ತೊಂದು ತರಕಾರಿ ಬೆಳೀತಾ ಇದ್ದೀರಾ, ಜೊತೆಗೆ ಹಸುವಿಗೆ ಮೇವನ್ನ ಹಾಕೊಂಡಿದ್ದೀರಾ, ಮತ್ತೆ ಹೂವಿನ ಗಿಡಗಳು, ಮತ್ತೆ ಹಣ್ಣಿನ ಗಿಡಗಳು, ಮತ್ತೆ ಮೆಣಸು, ತೋಟಗಾರಿಕೆ ಇದೆಲ್ಲ ಮಾಡ್ಕೊಂಡಿದ್ದೀರಾ.
ಮೇವು ಇದೆ, ಮೇವು ಇದೆ. ಹ್ಞೂ ಹ್ಞೂ
ಈ ಎಲ್ಲಾ ಬೆಳೆಗಳಲ್ಲಿ ತಾವು ಗೃಹ ಉಪಯೋಗಕ್ಕೆ ಅಂದ್ರೆ ತಮ್ಮ ಸ್ವಂತ ಬಳಕೆಗೆ ಯಾವ್ಯಾವ್ದನ್ನ ಬಳಸ್ಕೋತೀರಾ ಮತ್ತೆ ಮಾರಾಟಕ್ಕೆ ಯಾವ್ಯಾವ್ದನ್ನ ಮಾರಾಟ ಮಾಡ್ತಾ ಇದ್ದೀರಾ?
ಸರ್, ಅಂತಂತಂದರೆ ಮಾರಾಟಕ್ಕೆ ಮಾರೋದು ಅಂತಂದರೆ ಇಲ್ಲಿ ಮಾಮೂಲಿ ತರಕಾರಿ ಬೆಳಿತೀವಲ್ಲ, ಈಗ ಸಿರಿಧಾನ್ಯ ಅನ್ನೋದು ಇಲ್ಲಿ ನಮ್ಮ ವಿವೇಕಾನಂದ ಇದರಿಂದ ಕೊಡ್ತಾರಲ್ಲ, ಅದನ್ನು ಇವಾಗ ಬೇಸಿಗೆ ಟೈಮಲ್ಲಿ ಬೆಳೆದು ಅದು ಇಟ್ಕೋತೀವಿ.
ಹ್ಮ್ ಹ್ಮ್
ಮತ್ತು ಅಲ್ಲಿ ಇವಾಗ ಬೆಳೆಯೋದೆಲ್ಲ ಮಾರಾಟಕ್ಕೆ, ಅದು ಪ್ರತಿಯೊಂದು ಎಲ್ಲನೂ ಇಡೋಕ್ಕಾಗೋದಿಲ್ಲ.
ಹ್ಮ್ ಹೌದು.
ಪ್ರತಿಯೊಂದಲ್ಲಿ ಭೂಮಿಲಿ ಇರೋದೆಲ್ಲ ಮಾರಾಟಕ್ಕೆ. ಇನ್ನು ಹಣ್ಣುಗಳು ಮಾತ್ರ ನಾವು ಅದು ಸೇವನೆಗೆ ತಿನ್ನೋಕ್ಕೆ ಇಟ್ಕೋತೀವಿ, ಅದು ಬಿಟ್ಟರೆ ಇನ್ನೇ ಇಲ್ಲ, ಎಲ್ಲ ಇನ್ನು ಮಾರಾಟನೇ.
ಹ್ಮ್ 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 ಹ್ಮ್. ತಮ್ಮ ಈ ವ್ಯವಸಾಯ ಪದ್ಧತಿ ಸಾವಯವನ ಅಥವಾ ರಾಸಾಯನಿಕಗಳನ್ನ ಬಳಸ್ತಾ ಇದ್ದೀರಾ? ಹೇಗಿದೆ ತಮ್ಮ ಕೃಷಿ ಪದ್ಧತಿ?
ಸರ್ ಅಂತಂದರೆ ಇವಾಗ ಇದು ಎರುಳ ಇದು ಕೊಟ್ಟಿದ್ದಾರೆ, ವಿವೇಕಾನಂದ ಕಟಕ ಕೊಟ್ಟಿದ್ದಾರೆ.
ಹ್ಮ್. ಎರೆಹುಳ ಘಟಕ. ಹ್ಮ್
ಅಂದರೆ ಈಗ ಮುಂದಿನ ಆಚೆಗೆ ಈಗ ಬೇಸಿಗೆ ಅದು ಇದು ಬರ್ತದೆ. ಇದು ಬಂದ ನಂತರ ಮತ್ತೆ ಇದನ್ನು ಸ್ಟಾಪ್ ಮಾಡ್ತೇವೆ.
ಹ್ಮ್
ಇದು ಕೊಟ್ಟಿಗೆ ಗೊಬ್ಬರ ಇದೆ ತುಂಬ, ಅದನ್ನೇ ಹಾಕಿ ನಾವು ಈಗ ರಾಸಾಯನಿಕನ ಸ್ಟಾಪ್ ಮಾಡಬೇಕು ಅಂತ ಇದ್ದೇವೆ, ಸಾವಯವ ಕೃಷಿ ಮಾಡುವ ಅಂತ.
ಹ್ಮ್ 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 ಹ್ಮ್. ಈ ಸಾವಯವ ಕೃಷಿಯ ಮಹತ್ವ ಕುರಿತು, ಈ ಸಾವಯವದಿಂದ ಬೆಳೆ ಬೆಳೆದ್ರಿಂದ ಅದು ಎಷ್ಟೆಲ್ಲ ಇಳುವರಿಯನ್ನು ತಂದುಕೊಡುತ್ತೆ ಮತ್ತು ಅದು ಆರೋಗ್ಯಕರವಾಗಿ ಎಷ್ಟೆಲ್ಲ ಅನುಕೂಲಕರವಾಗಿರುತ್ತೆ?
ಸರ್ ಅಂತಂದರೆ ಇದು ಏಕ್ ತುಂಬ ಜ್ವರ ಬಂದರೆ ಇಂಜೆಕ್ಷನ್ ಮಾಡಿದ್ರೆ ಒಂದೇ ಸಲ ಡೆವಲಪ್ ಆಯ್ತದಲ್ಲ ಹಾಗೆ ಮತ್ತೆ ಅದೇ ರೋಗ ಇರ್ತದೆ. ಅಂದರೆ ಸಾವಯವ ಕೃಷಿಲಿ ಆ ಥರ ಬರೋದಿಲ್ಲ, ಯಾವಾಗಲೂ ತಂಪು ಆರೋಗ್ಯ ಇರ್ತದೆ.
ಹ್ಮ್. ಹೌದು.
ಸ್ವಲ್ಪ ನೀರು ಡೆವಲಪ್ಮೆಂಟ್ ಇದ್ದರೆ, ನೀರಿದ್ದರೆ ಏನು ತೊಂದರೆ ಏನಿಲ್ಲ. ನೀರಿಲ್ಲ ಅಂತಂದರೆ ಸ್ವಲ್ಪ ಬಿಸಿಲಾದಾಗ ಸ್ವಲ್ಪ ಗಿಡಕ್ಕೆ ತೊಂದರೆ ಬರ್ತದೆ, ಅದು ಬಿಟ್ಟರೆ ಮತ್ತೆ ಏನೂ ಇಲ್ಲ.
ಹ್ಮ್ ಹ್ಮ್. ಆ ಬೆಳೆಗಳ ಗುಣಮಟ್ಟ ಹೇಗಿರುತ್ತೆ?
ಗುಣಮಟ್ಟ ಚೆನ್ನಾಗಿರ್ತದೆ, ನೀರಿದ್ದರೆ ಚೆನ್ನಾಗಿರ್ತದೆ.
ಹ್ಮ್ ಹ್ಮ್.
ಸ್ವಲ್ಪ ಬಿಸಿಲಾದ್ರೆ ಸ್ವಲ್ಪ ಬಾಡ್ತದೆ. ಅಂದರೆ ನಾವು ಏಕ್ ತುಂಬ ಒಂದೇ ಸಲ ಬೆಳಿಬೇಕು ಅಂತ ಹೇಳ್ಕೊತೀವಿ, ಅದು ಬೆಳೆಯೋಕ್ಕಾಗೋದಿಲ್ಲ, ಹಂತ ಹಂತವಾಗಿ ಬೆಳಿಬೇಕು ಹಾಗೆ.
ಹೌದು, ಹಂತ ಹಂತವಾಗಿ ಬೆಳಿಬೇಕು. ಹ್ಮ್ ಹ್ಮ್ ಹ್ಮ್. ಈಗ ತಾವು ಆಗಿನ ಕಾಲದಿಂದಲೂ ಈ ವ್ಯವಸಾಯ ಪದ್ಧತಿ ಹೀಗೆ ಇತ್ತ ಅಥವಾ ರಾಸಾಯನಿಕಗಳು ಬಳಸ್ತಾ ಇದ್ರ ಆರಂಭದಲ್ಲಿ?
ಅವಾಗಂತಂದರೆ ದನಿನ ಇದೆ, ಸಗಣಿನೇ ಜಾಸ್ತಿ ಮಾಡ್ತಾಯಿದ್ವಿ.
ಹ್ಮ್
ಇವಾಗ ಇತ್ತೀಚೆಗೆ ಒಂದು 15-20 ವರ್ಷದಿಂದ ಈ ರಾಸಾಯನಿಕ ಗೊಬ್ಬರಗಳಿಗೆ ಇದು ಮಾಡ್ದೆ ಇದು ಮಾಡಿದ ಇವಾಗ ಜನಗಳಿಗೆ ತೊಂದರೆ ಫುಲ್ ಬಂದಿದೆ.
ಹ್ಮ್ ಹ್ಮ್ ಹ್ಮ್.
ಅವಾಗ ಮುಂಚೆ ಆ ರೀತಿ ಇರಲಿಲ್ಲ, ಯಾರೂ ಆಸ್ಪತ್ರೆಗೆ ಹೋಯ್ತಿದ್ದಿಲ್ಲ.
ಹೌದು.
ಮನೆಯಲ್ಲೇ ಏನಾರ ಇದು ಮಾಡಿಕೊಂಡು ವಿಕ್ಸ್ ಗಿಕ್ಸ್ ಏನೋ ಜ್ವರ ಬಂತಂದ್ರೆ ಅದು ಇದು ತಗೊಂಡು ಮಾಡ್ಕೋತಿದ್ದೆ. ಇವಾಗ ಪ್ರತಿಯೊಂದಕ್ಕೂ ಈ ಇದು ಬಂದ ಮೇಲೆ ಪ್ರತಿಯೊಂದಕ್ಕೂ ಆಸ್ಪತ್ರೆಗೆ ಹೋಗ್ಬೇಕು, ಆ ಥರ ತೊಂದರೆ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಈಗ ತಿನ್ನುವಂಥ ಆಹಾರನೇ ಒಂದು ಔಷಧಿಯಾಗಿ ಪರಿಣಮಿಸ್ಬಿಟ್ಟಿದೆ.
ಹೌದು, ಪ್ರತಿಯೊಂದಕ್ಕೂ ಔಷಧಿ ಸ್ಪ್ರೇ ಮಾಡಲೇಬೇಕು.
ಹೌದು.
ಆವಾಗ ಆ ಥರ ಇರಲಿಲ್ಲ.
ಹ್ಮ್. ಎಲ್ಲ ಸಾವಯವ ಗೊಬ್ಬರ ಬಳಸ್ಕೊಂಡೇ ಕೃಷಿ ಮಾಡ್ತಾ ಇದ್ರು.
ಹೌದು ಹೌದು.
ಹ್ಮ್ ಹ್ಮ್ ಹ್ಮ್.
ಕಡಿಮೆ ಆವಾಗ ಅಂತಂದರೆ ಬೆಳೆಗೆ ಹೊಡಿಬೇಕಾದ್ರೆ ಒಂದು ತಿಂಗಳಿಗೆ ಒಂದು ಎರಡು ಸಲ ಹೊಡಿತು ಅಂದರೆ ಇವಾಗ 3 ದಿನಕ್ಕೆ ಒಂದು ಟ್ರಿಪ್ ಹೊಡಿಲೇಬೇಕು ಕೀಟನಾಶಕಗಳಿಗೆ, ಆ ರೀತಿ. ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಇವಾಗ ಸಾವಯವ ಕೃಷಿ ಕೊಟ್ಟಿದ್ದಾರಲ್ಲ, ಗೊಬ್ಬರ ಇದ್ರದ್ದು ಎರೆಹುಳದು, ಅದರಲ್ಲೇ ಇದು ತಗೊಂಡು ಔಷಧಿ ಮಾಡಿ ಮೆಡಿಷನ್ ಮಾಡಿ ಅದರಲ್ಲೇ ಹೊಡೆಯುವಂತ ನೆಕ್ಸ್ಟ್ ಇದು ಮಾಡ್ಕೊಂಡು ತೀರ್ಮಾನ ಮಾಡ್ಕೊಂಡಿದ್ದೇನೆ.
ಹ್ಮ್ ಹ್ಮ್. ಈ ಎರೆಹುಳ ಘಟಕವನ್ನ ಯಾವ ರೀತಿ ನಿರ್ಮಾಣ ಮಾಡ್ಕೋಬೇಕು, ಅದರಿಂದ ಯಾವ ರೀತಿ ವರ್ಮಿ ಕಾಂಪೋಸ್ಟ್ ನಾವು ಪಡ್ಕೋಬೇಕು ಅಂತ ಗೊತ್ತು ತಮಗೆ ತರಬೇತಿ ಆಗಿದೆಯಾ?
ಹೌದು ಹೌದು,
ಹ್ಮ್. ಎಲ್ಲ ಆಗಿತ್ತು ತರಬೇತಿ, ಹೇಗೆ ಪಡ್ಕೊಂಡ್ರಿ?
ಅದು ನಾನು ಸ್ವತಃ ರೀತಿ ಇಲ್ಲೇ ಪಡೆದದ್ದು.
ಹ್ಮ್ ಹ್ಮ್.
ಅದರಲ್ಲೇ ಈಗ ಫಸ್ಟು ಒಣ ಕಸ ಹಾಕ್ತೀವಿ, ಮತ್ತು ಅದರಿಂದ ನೆಕ್ಸ್ಟು ಸಗಣಿ ಹಾಕ್ತೀವಿ, ಅದನ್ನಷ್ಟು ಹಸಿ ಕಸ ಹಾಕ್ತೀವಿ, ಮತ್ತು ಅದನ್ನಷ್ಟು ಸಗಣಿ, ಮತ್ತು ಅದರಲ್ಲಿ ನೀರು ಬರ್ತದೆ, ವೇಸ್ಟ್ ನೀರು.
ಹಾ. ಹ್ಮ್. ಅದೇ ವರ್ಮಿ ಕಾಂಪೋಸ್ಟ್.
ಅದನ್ನೇ ಏನು ಮಾಡಬೇಕು, ನಾವು ಒಂದು ಇವಾಗ ಕಟ್ಟಿಲ್ಲ ತೊಟ್ಟಿ, ಆ ನಂತರ ಈ ಬೇಸಿಗೆ ಬಂದಾಗ ಕಟ್ಕೊಂಡು ಅದರಲ್ಲೇ ಬರುವಂಥ ಇದನ್ನು ರಸನ ತೆಗೆದು ಅದನ್ನೇ ಗಿಡಕ್ಕೆ ಫ್ರೈ ಮಾಡುವ ಅಂತ ಫ್ರೈ ಮಾಡುವ ಅಂತ ಇಟ್ಟಿದ್ದೇನೆ ಮುಂದಿನ ಆಲೋಚನೆ.
ಹಾ. ಸ್ಪ್ರೇ ಮಾಡೋದು. ಹ್ಮ್ ಹ್ಮ್ ಹ್ಮ್. ಹೌದೌದು. ಈಗ ಅಂಗಡಿಯಿಂದ ರಾಸಾಯನಿಕಗಳು ತಂದು ಸ್ಪ್ರೇ ಮಾಡೋದಕ್ಕೂ ಇದನ್ನ ಸ್ಪ್ರೇ ಮಾಡೋದಕ್ಕೂ ಎಷ್ಟು ಪರಿಣಾಮವಾಗಿರುತ್ತೆ, ಯಾವುದು ಒಳ್ಳೇದು ಅನಿಸುತ್ತೆ ತಮಗೆ?
ಹೌದು. ಇವಾಗ ಈಗ ಜನಗಳಿಗೆ ರೋಗ ಬರೋದು ನೋಡಿದ್ರೆ ಅದು ಬೇಕಾಗಿಲ್ಲ ಅನ್ನೋದು.
ಹ್ಮ್.
ಇದು ನಮ್ಮ ಸ್ವತಃ ರೀತಿ ನಾವೇ ಮಾಡ್ಕೋಬೋದಲ್ಲ. ಮುಂಚೆ ಯಾವ ರೀತಿ ಮಾಡ್ತಿದ್ರು ಅದೇ ರೀತಿ ಮಾಡ್ಕೊಂಡಾಗ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ನಮ್ಮ ರೈತರದ್ದು ಹಳ್ಳಿ ಒಳಗಡೆ.
ಹೌದು. ಹ್ಮ್.
ಇಲ್ಲ ಅಂತಂದರೆ ಎಲ್ಲ ನಾಶ ಆಯ್ತದೆ.
ಹೌದು. ಈಗ ತಾವು ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಸಂಸ್ಥೆ ಕಡೆಯಿಂದ ಕೃಷಿಗೆ ಸಂಬಂಧಪಟ್ಟಂತೆ ಯಾವ್ಯಾವ ಸಭೆಗಳಲ್ಲಿ ಮತ್ತೆ ಯಾವ್ಯಾವ ತರಬೇತಿಗಳಲ್ಲಿ ಭಾಗವಹಿಸಿದ್ರಿ ಇದುವರೆಗೂ?
ನಾವು ಅಂದರೆ ಒಂದು ಟ್ರೈನಿಂಗ್ ಹೋಗಿದ್ದೆ ಇಲ್ಲಿ ಕೆಂಚನಹಳ್ಳಿಗೆ, ಗಾರ ಇದು ಕಟ್ಟಡ ಇದು ಮೇಷನ್ಗೆ ಅದೊಂದು ತರಬೇತಿ ಕೊಟ್ಟಿದ್ದಾರೆ.
ಹಾ ಹಾ.
ಮತ್ತೊಂದು ಪಶುದು ಒಂದು ತರಬೇತಿ ಕೊಟ್ಟಿದೆ.
ಹಸು ಸಾಕಾಣಿಕೆ.
ಎರಡು ಹೈನುಗಾರಿಕೆಗೆ ಎರಡು ತರಬೇತಿಗೆ ಹೋಗಿದ್ದೇನೆ.
ಹಾ ಹಾ. ಹ್ಮ್ ಹ್ಮ್ ಹ್ಮ್. ಹಸು ಸಾಕಾಣಿಕೆಯಲ್ಲಿ ತಮ್ಗೆ ಯಾವ ರೀತಿ ಎಲ್ಲ ತರಬೇತಿ ಕೊಟ್ಟರು, ಅದನ್ನ ಇಲ್ಲಿ ತಾವು ಯಾವ ರೀತಿ ಅಳವಡಿಸ್ಕೊಂಡಿದ್ದೀರಾ?
ಸರ್, ಅಳವಡಿಸಿಕೆ ಅಂತಂದರೆ ಚಿಕ್ಕದು ಇದು ಜಮೀನು ಚಿಕ್ಕದಲ್ವ.
ಹ್ಮ್
ಇವಾಗ ನೆಕ್ಸ್ಟ್ ಈ ಬರುವಂಥ ಬೇಸಿಗೆ ಹಸುಗಳು ಸ್ವಲ್ಪ ಇನ್ನೊಂದು ಹಸು ತೆಗೆದು ಇರುವಂಥ ಜಾಗದಲ್ಲಿ ಒಂದು ಕೊಟ್ಟಿಗೆ ಮಾಡಿ ಅಲ್ಲಿ ತಯಾರು ಮಾಡೋ ಅಂದ್ಬಿಟ್ಟು ಮುಂದಲ ಆಲೋಚನೆ ಇದೆ.
ಹ್ಮ್ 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 ಹ್ಮ್. ಈ ಪ್ರಸ್ತುತ ಎಷ್ಟು ಹಸುಗಳಿದೆ ತಮ್ಮ ಹತ್ರ?
ನಮ್ಮ ಹತ್ರ ಇವಾಗ ಒಂದು 6 ಇದೆ.
6 ಹಸುಗಳಿದೆ.
ಹೌದು
ಹ್ಮ್. ಆ ಹಸುಗಳ ಸಗಣಿಯನ್ನ ತಾವೇ ಗೊಬ್ಬರವಾಗಿ ಪರಿವರ್ತಿಸ್ಕೊ ಮಾಡ್ಕೋತಾ ಇದ್ದೀರಾ? ಹ್ಮ್
ಹೌದು, ನಾವು ಸ್ವಂತ ಭೂಮಿಗೆ ಹಾಕ್ತೀವಿ, ಎಲ್ಲ ಯಾವ ಕಡೆನೂ ಕೊಡಲ್ಲ.
ಹ್ಮ್. ಈಗ ಹೈನುಗಾರಿಕೆನಲ್ಲಿ ಈಗ ಹಾಲನ್ನ ಡೈರಿಗೆ ಹಾಕೋದಾಗಿರ್ಬೋದು, ಇದರಿಂದ ತಮ್ಮ ಆದಾಯ ಹೇಗಿದೆ ಈ ಕೃಷಿ ಜೊತೆಗೆ ಹೈನುಗಾರಿಕೆ ಮಾಡ್ತಾ ಇರೋದು?
ಇವಾಗ ಅಂತಂದರೆ ಸರ್, ಇವಾಗ ಮಾಮೂಲಿ 15 ದಿನಕ್ಕೆ ಒಂದು 18,000 ರೂಪಾಯಿ ಸಿಗ್ತದೆ.
ಹ್ಮ್
ಅದರಲ್ಲಿ ಹಸುವಿಗೆ ಒಂದು ಅದರಲ್ಲಿ ಒಂದು 5,000 ರೂಪಾಯಿ ಹಸುಗೆ ಹೋಗ್ತದೆ.
ಹ್ಮ್
ಇನ್ನೊಂದು 10-12 ಸಾವಿರ ರೂಪಾಯಿ ನಮಗೆ ಸಿಕ್ಕುತ್ತೆ 15 ದಿನಕ್ಕೆ.
ಹ್ಮ್
ಮತ್ತು ತಿಂಗಳಿಗೆ ಅದು ಒಂದು 38-40 ಸಾವಿರ ಸಿಕ್ಕುತ್ತೆ.
ಹ್ಮ್
ಅದರಲ್ಲಿ ಒಂದು 8,000 ಹೋದರೂ ಒಂದು 30,000 ರೂಪಾಯಿ ನಮಗೆ ಸಿಕ್ಕುತ್ತೆ.
ಹ್ಮ್ ಹ್ಮ್ ಹ್ಮ್. ಕೃಷಿ ಜೊತೆಗೆ ಹೈನುಗಾರಿಕೆ ಮಾಡ್ತಿರೋದು ಬಹಳಷ್ಟು ಅನುಕೂಲ ಆಗಿದೆ.
ಹೌದು. ಹಾಂ, ಇವಾಗ ದನ್ನಿ ಇಲ್ಲ.
ಹ್ಮ್
ಮುಂಚೆ ಆಲೋಚನೆ ಮಾಡಬೇಕು, ಅಲ್ಲಿ ಬೇರೆ ಕಡೆ ಹೋಗಿ ದುಡಿಬೇಕಿತ್ತು.
ಹ್ಮ್. ಹೌದು.
ಆ ಕಡೆ ಹೋಗಿ ಜನಗಳ ಹತ್ರ ಬೇರೆ ಈಗ ಯಾವ್ದಾರು ತೊಂದರೆ ಇತ್ತು, ಈಗ ಬೋರ್ ಹೊಡಿಸಿದ್ನು, ಸಾಲ ತೆಗ್ದಿದ್ನು ಫೈನಾನ್ಸಿಂದ, ಅದರಿಂದ ಆ ಕಡೆ ಎಲ್ಲ ಬೇರೆಯವ್ರ ಹತ್ರ ಕೇಳಬೇಕಿತ್ತು.
ಹ್ಮ್ ಹ್ಮ್
ಇವಾಗ ಆ ಥರ ಅವಶ್ಯಕತೆ ಇಲ್ಲ.
ಹ್ಮ್
ಥರ ಸಮಾಧಾನ. ಹೂವು ಇದೆ, ತರಕಾರಿ ಬರ್ತಿದೆ, ಅದ್ರ ಜೊತೆಗೆ ಹಸುಗಳಿದೆಯಲ್ಲ, ಅದರಿಂದ ಮೇಂಟೈನ್ ಆಯ್ತು, ಒಂದು ಸ್ವಲ್ಪ ಸಮಾಧಾನ ಇದೆ ಇವಾಗ ಮನಸ್ಸಿಗೆ.
ಹ್ಮ್ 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 ಹ್ಮ್
ಯಾವ ಕಡೆನೂ ಹೊರಗಡೆ ಹೋಗಿ ದನ್ನಿಯಾಗಿ ಕೆಲಸ ಮಾಡೋವಂಥ ಇದಿಲ್ಲ, ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್. ಈಗ ತಾವು ಇರೋ 1 ಎಕರೆ ಜಮೀನಲ್ಲೇ ಈ ತರ ಮಿಶ್ರ ಬೆಳೆಗಳನ್ನ ಬೆಳ್ಕೊಳ್ಳೋದ್ರ ಜೊತೆಗೆ ಹೈನುಗಾರಿಕೆಯನ್ನ ಮಾಡ್ತಾ ತಮ್ಮ ಒಂದು ಸುಸ್ಥಿರ ಕೃಷಿ ಚಟುವಟಿಕೆಯನ್ನ ಮಾಡ್ತಾ ಬರ್ತಾ ಇದ್ದೀರಾ.
ಹೌದು
ಇದೇ ರೀತಿ ನಾವು ನೋಡ್ತು ಅಂದ್ರೆ ಬೇರೆ ರೈತರುಗಳು ಹೋಲ್ಸ್ಕೊತಂದ್ರೆ ಅವ್ರಿಗೆ 5-6 ಎಕರೆ ಜಮೀನು ಇರುತ್ತೆ, 10 ಎಕರೆ ಗಟ್ಟಲೆ ಜಮೀನು ಇರುತ್ತೆ. ಆದ್ರೆ ಅವ್ರು ಬೆಳೆಯುವಂತ ಕೃಷಿ ವಿಧಾನನೇ ಬೇರೆ, ಅವರ ಒಂದು ವ್ಯವಸಾಯ ಪದ್ಧತಿನೇ ಬೇರೆ. ಆದ್ರೂ ಕೂಡ ಅವರು ಕೃಷಿನಲ್ಲಿ ಇನ್ನೂ ಹಿಂಸೆಯನ್ನು ಅನುಭವಿಸ್ತಾ ಇರ್ತಾರೆ. ಈ ನಿಟ್ಟಿನಲ್ಲಿ ತಾವು ತಮ್ಮ ಅನುಭವದ ಪ್ರಕಾರ ತಮ್ಮ ಈ 1 ಎಕರೆ ಕೃಷಿ ಚಟುವಟಿಕೆಗೂ 5-6 ಎಕರೆ ಕೃಷಿ ಚಟುವಟಿಕೆಗೂ ಹೋಲಿಸ್ಕೊತಂದ್ರೆ ಯಾವ್ದು ಉತ್ತಮ?
ಹೌದು.
ಅದರಲ್ಲಿ ಯಾವ್ದು ರೀತಿ ಬದಲಾವಣೆಯನ್ನ ಕಂಡುಕೊಂಡ್ರೆ ಒಂದು ಕೃಷಿ ಚಟುವಟಿಕೆ ಉತ್ತಮವಾಗಿರುತ್ತೆ?
ಸರ್, ಅದು 10 ಎಕರೆ ಇದ್ರೂ ಪ್ರಯೋಜನಕ್ಕೆ ಬರಲ್ಲ. ಇರುವಂಥ 2 ಎಕರೆ 1 ಎಕರೆ ಇದ್ದರೆ ಸಾಕು ಒಬ್ಬ ರೈತನಿಗೆ.
ಹೌದು
ಅದರಲ್ಲೇ ಲಕ್ಷ ಲೆಕ್ಕ ಇಲ್ದಾನೆ ಬೆಳಿಬೋದು. ಅಂದರೆ ನಾವು ಮಾಡುವಂಥ ಕೆಲಸದಲ್ಲೇ ಒಂದೊಂದು ಹಂತವಾಗಿ ಒಂದು ಹೋಯ್ತಾ ಇದ್ರೆ ಒಂದು ಬರ್ತಾ ಇರಬೇಕು.
ಹೌದು.
ಒಂದನ್ನೇ ನಂಬ್ಕೊಂಡು 6 ತಿಂಗಳು ವರ್ಷ ಗಂಟ ಕಾಯ್ಬಾರ್ದು.
ಹ್ಮ್
ಒಂದಿಲ್ಲ ಅಂತಂದ್ರೆ ಒಂದು ಬಂದರೆ ಈಗ ಒಂದು ಈಗ ತರಕಾರಿಗೆ ರೈಟ್ ಇರೋದಿಲ್ಲ, ಬೇರೆ ತರಕಾರಿ ಇನ್ನೊಂದು ಜಾಗದಲ್ಲಿ ಹಾಕಿದಾಗ ಇದ್ರಲ್ಲಿ ರೈಟ್ ಸಿಕ್ಲಿಲ್ಲ ಅಂದ್ರೆ ಅದ್ರಲ್ಲಿ ಸಿಗ್ತದೆ, ಯಾವಾಗೂ ದುಡ್ಡು ಇರ್ತದೆ. ಈಗ ಒಂದು 8 ತಿಂಗಳ ಗಂಟೆ ಕಾಯಕ್ಕೆ ಹೋಯ್ತು ಅಂತಂದ್ರೆ ನಮ್ಮ ಹತ್ರ ಆಗ ಬೇರೆಯವ್ರ ಹತ್ರ ಸಾಲ ಮಾಡಿ ಬಡ್ಡಿ ಕಟ್ಟಬೇಕಾಗ್ತದೆ.
ಹ್ಮ್ ಹೌದು. ಹ್ಮ್ ಹ್ಮ್
10 ಎಕರೆ ಇರೋದು ಅಂದರೆ 2 ಎಕರೆ ಇದ್ರೆ ಸಾಕು ಒಬ್ಬ ರೈತನಿಗೆ 2 ಎಕರೆ ಇದ್ರೆ ಸಾಕು
ಹ್ಮ್ ಈಗ ಮುಂದಿನ ದಿನಗಳಲ್ಲಿ ತಮಗೆ ಸಂಸ್ಥೆ ಕಡೆಯಿಂದ ತಾವು ಯಾವ್ಯಾವ ರೀತಿಯಾದಂಥ ಸಿರಿಧಾನ್ಯಗಳ ಬಿತ್ತನೆಗಳನ್ನ ಪಡ್ಕೊಂಡು ತಮ್ಮ ಜಮೀನಲ್ಲಿ ಈ ಸಿರಿಧಾನ್ಯ ಬೆಳೆ ಬೆಳಿಬೇಕು ಅಂತ ಅನ್ಕೊಂಡಿದ್ರ?
ಸರ್. ಇವಾಗ ಅಂತಂದ್ರೆ ನಾವು ಮುಂದಲೇ ಈ ಬೇಸಿಗೆ ಇವಾಗ ಈ ಮುಂಗಾರಿ ಮುಗೀತಲ್ಲ, ಹಿಂಗಾರಕ್ಕೆ ಇವಾಗ ನಾವು ಇದು ನವಣೆ ಕೇಳಿದ್ದೇವೆ, ಮತ್ತು ಸಜ್ಜೆ ಕೇಳಿದ್ದೇವೆ, ಕೊಡಿ ನಾವು ಬೆಳಿಬೇಕು, ರಾಗಿ ಕೇಳಿದ್ದೇವೆ, ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್ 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 ಈ ಸಿರಿಧಾನ್ಯಗಳನ್ನ ಬೆಳೆಯೋದ್ರಿಂದ ಆ ವ್ಯವಸಾಯದ ಖರ್ಚಾಗಿರ್ಬೋದು, ಮತ್ತೆ ಬೆಳೆದಂಥ ಬೆಳೆಗಳ ತಮಗೆ ಒಂದು ಬೆಲೆ ತಂದ್ಕೊಡೋದಾಗಿರ್ಬೋದು, ಇದೆಲ್ಲ ಹೇಗಿದೆ?
ಮುಂದೆ ಹಾಕಬೇಕು. ಅದು ನಮ್ಮ ಸಂಸ್ಥೆ ಮಾಡ್ತಾಯಿದೆ.
ಹ್ಮ್
ಸಂಸ್ಥೆ ಅದು ಏನು ಬೆಲೆ ಕೊಡ್ತದೆ ಆ ಬೆಲೆಗೆ ಅವ್ರು ತಗೊಂಡು ಹೋಗ್ತಾರೆ. ನಾವು ಎಷ್ಟು ಮನೆಗೆ ಇಟ್ಕೋಬೇಕು ಅಷ್ಟು ಇಟ್ಕೊಂಡು ಇನ್ನು ಮತ್ತೆ ರೈಟು ಸಂಘ ಇದು ಕೊಡ್ತದೆ ಸಂಸ್ಥೆ.
ಹ್ಮ್ ಹ್ಮ್ ಈ ಸಿರಿಧಾನ್ಯಗಳ ಬೇಸಾಯ ಮಾಡೋದು ಬಹಳ ಖರ್ಚು ಅನ್ಸುತ್ತಾ?
ಇಲ್ಲ ಸರ್, ಈಜಿ.
ಹ್ಮ್ ಹ್ಮ್
ಬೇರೆ ಬೆಳೆಗಳಲ್ಲಿ ಖರ್ಚಿದೆ, ಇದರಲ್ಲಿ ಯಾವುದು ಫ್ರೈಗಿ ಯಾವುದು ಇಲ್ವಲ್ಲ, ಏನೂ ತೊಂದರೆ ಇಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ಒಂದು ಉಳುಮೆದು ಮಾತ್ರ ಅದು ಅಷ್ಟು ಬಿಟ್ಟರೆ 2 ದಿನ 3 ದಿನ ಕೆಲಸ, ಅಷ್ಟು ಬಿಟ್ಟರೆ ಇಲ್ಲ.
ಹ್ಮ್ ಹ್ಮ್ ಅತಿ
ಬೇರೆ ಬೆಳೆಗಳಿಗೆ ತುಂಬ ಇದಿದೆ, ಕಷ್ಟ ಇದೆ.
ಖರ್ಚಿದೆ. ಹ್ಮ್. ಗೊಬ್ಬರಗಳು ಆ ಥರ ಜಾಸ್ತಿ ಏನು ಬಳಸೋ ಹಾಗಿಲ್ಲ.
ಇಲ್ಲ, ಕೊಟ್ಟಿಗೆ ಗೊಬ್ಬರ ಇರ್ತದಲ್ಲ, ಹಾಕ್ಲಿಲ್ಲ ಅಂದರೂ ಆದಷ್ಟು ಬಂದೇ ಬರ್ತದೆ ನಂಬಿಕೆ ಇದೆ.
ಹ್ಮ್ ಹಾ
ಅದು ರೈತರ ಥರ, ಅದು ಯಾವುದು ಹೇಳಿ, ಇದು ಸಿರಿಧಾನ್ಯ ನಮ್ಮ ಬಡವರ ಬಂದ ಲೆಕ್ಕದಲ್ಲಿ ಬೇರೆ ತಳಿ ಥರ ಫಾರಂ ತಳಿ ಥರ ಇಲ್ಲ ಇದು.
ಹಾ ಸಿರಿಧಾನ್ಯ. ಹ್ಮ್ ಹ್ಮ್
ಅದು ಮಳೆ ಇರಲಿ ಇಲ್ದಾನೆ ಇರಲಿ, ಆದಷ್ಟು ನಮಗೆ ಬಂದೇ ಬಂದಿರುತ್ತೆ.
ಫಲ ಕೊಡುತ್ತೆ, ಫಲ ಕೊಟ್ಟೆ ಕೊಡುತ್ತೆ.
ಹೌದು
ಹ್ಮ್. ಇನ್ನು ಹೆಚ್ಚಿನದಾಗಿ ಸ್ವಲ್ಪ ಸಾವಯವ ಗೊಬ್ಬರವನ್ನು ಹಾಕೊಂಡು ಅದನ್ನ ನೀಟಾಗಿ ಪೋಷಣೆ ಮಾಡ್ತು ಅಂದ್ರೆ ಮತ್ತಷ್ಟು ಇಳುವರಿ ಬಂದೇ ಬರುತ್ತೆ.
ಹೌದು, ಚೆನ್ನಾಗಿ ಮತ್ತಷ್ಟು ಇಳುವರಿ ಬರ್ತದೆ. ನೀರಾವರಿ ಇದ್ದರೆ ಮತ್ತಷ್ಟು ಇಳುವರಿ ಬರ್ತದೆ.
ಹ್ಮ್ ಹ್ಮ್
ನೀರಾವರಿ ಇಲ್ಲ ಅಂತಂದ್ರೂ ಆದಷ್ಟು ನಮಗೆ ಹಾಕಿರೋ ಖರ್ಚಂತೂ ಗ್ಯಾರಂಟಿ ಬಂದೇ ಬರ್ತದೆ ಅದರಲ್ಲಿ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್. ಈಗ ಸಿರಿಧಾನ್ಯಗಳ ಬಿತ್ತನೆಗಳನ್ನು ತಮಗೆ ನೀಡಿ ಅವುಗಳನ್ನ ಬೇಸಾಯ ಮಾಡಿಸಿ ಅವುಗಳ ಬೆಳೆದಂಥ ಬೆಳೆಗಳನ್ನ ಸಂಸ್ಥೆ ಕಡೆಯಿಂದನೇ ಅದನ್ನ ಪಡ್ಕೊಳ್ಳೋದ್ರಿಂದ ತಮಗೆ ಎಷ್ಟೆಲ್ಲ ಅನುಕೂಲ ಆಗ್ತದೆ?
ತುಂಬ ಅನುಕೂಲ ಇದೆ. ಈಗ ಮಾರ್ಕೆಟ್ಗೆ ಹೋಗ್ಬೇಕಿತ್ತು, ಮಾರ್ಕೆಟ್ಗೆ ಹೋಗೋ ಅವಶ್ಯಕತೆ ಇರೋದಿಲ್ವಲ್ಲ.
ಹ್ಮ್
ಇವಾಗ ನಾವು ಬೆಳೀತು ಅಂತಂದ್ರೆ ನಮ್ಮ ಸಂಸ್ಥೆಗೆ ಫೋನ್ ಮಾಡಿದ್ರೆ ಅವರೇ ಬಂದು ಡೈರೆಕ್ಟು ತಗೊಂಡು ಹೋಗ್ತಾರೆ, ಅಮೌಂಟ್ ನಮ್ಮ ಅಕೌಂಟ್ಗೆ ಹಾಕ್ತಾರೆ.
ಹ್ಮ್ ಹ್ಮ್
ಇಲ್ಲಾಂದರೆ ಬೆಳೆದ್ಬಿಟ್ಟು ಎಲ್ಲಿ ತಗೊಂಡು ಹೋಗ್ಬೇಕು, ಮಾರ್ಕೆಟಲ್ಲಿ ಕೇಳ್ದಷ್ಟು ಕೊಡ್ಬೇಕಾಯ್ತದೆ.
ಹೌದು.
ನಮ್ಮ ಇಲ್ಲಿ ಆ ಥರ ಇಲ್ವಲ್ಲ, ನಮ್ಮ ಇದೆ ಸಂಸ್ಥೆನೇ ಎಲ್ಲ ರೆಡಿ ಮಾಡಿ ಕೊಡ್ತದೆ ಅಮೌಂಟು.
ಹ್ಮ್ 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 ಯಾಕಂದ್ರೆ ನಮ್ಮ ಈ ಭಾಗದಲ್ಲೆಲ್ಲ ಸಿರಿಧಾನ್ಯಗಳು ಬೆಳೆಯೋದು ಕೂಡ ಬಹಳ ಕಡಿಮೆ, ಅದಕ್ಕೆ ಬೇಡಿಕೆನೂ ಇದೆ.
ಹೌದು, ಕಡಿಮೆ. ಹ್ಞೂ
ಆ ನಿಟ್ಟಿನಲ್ಲಿ ಈ ಸಿರಿಧಾನ್ಯಗಳನ್ನ ತಾವು ಬೆಳೆಯೋದ್ರಿಂದ ಮತ್ತೆ ಬೆಳೆದಂಥ ಬೆಳೆಗಳನ್ನ ಸಂಸ್ಥೆ ಕಡೆಯಿಂದ ನಾವು ತಗೊಂಡು ಅದನ್ನ ಮಾರುಕಟ್ಟೆ ವ್ಯವಸ್ಥೆ ಮಾಡ್ಕೊಳ್ಳೋದ್ರಿಂದ ಬಹಳಷ್ಟು ಅನುಕೂಲ ಆಗ್ತಾ ಇದೆ.
ಹ್ಞೂ ಅನುಕೂಲ ಆಗ್ತಾಯಿದೆ.
ಹ್ಮ್ ಹ್ಮ್.
ಇನ್ನೇನೆಲ್ಲ ಕೃಷಿ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತ ಉಪಕರಣಗಳನ್ನ ಸಂಸ್ಥೆಗಳಿಂದ ಪಡ್ಕೊಂಡಿದ್ದೀರಾ, ಮುಂದಿನ ದಿನಗಳಲ್ಲಿ ಪಡ್ಕೋತಾ ಇದ್ದೀರಾ?
ಸೊ ಮುಂದಿನ ದಿನಲ್ಲಿ ಅಂದರೆ ಇವಾಗ ಜೈನ್ ಸಾಕಾಣಿಕೆ ಮಾಡುವಂತ ಇದ್ದೇನೆ.
ಹಾಂ.
ಅದೊಂದು ಪಡಿಬೇಕು ಅಂತ ಆಸೆ ಇದೆ.
ಹ್ಮ್ ಹ್ಮ್
ಇರುವಂಥ ಜಾಗದಲ್ಲಿ ಒಂದು 20 ಬಾಕ್ಸು ಜೈನ್ ಪೆಟ್ಟಿ ಮಡಗುವಂಥ ಆಸಂಖ್ಯೆ ಇದೆ.
ಹ್ಮ್ ಹ್ಮ್
ಟಾರ್ಪಲ್ ಬೇಕು, ಮತ್ತು ಇನ್ನೊಂದು ಚಿಕ್ಕದು ಟಿಲ್ಲರ್ ಬೇಕು.
ಹ್ಮ್
ಯಾಕಂದರೆ ಈಗ ಕೃಷಿ ಇದು ಮಾಡಬೇಕಾದ್ರೆ ಉಳುಮೆ ಮಾಡೋಕ್ಕೆ ಆಗೋದಿಲ್ಲ ಹಸುಗಳಲ್ಲಿ.
ಹ್ಮ್ ಹ್ಮ್
ಬಳ್ಳಿ ಏನಾರು ಬೆಳೀತು ಅಂತಂದರೆ ಒಂದು ಚಿಕ್ಕದು ಒಂದು ಟಿಲ್ಲರ್ ಇದ್ದರೆ ಹೊಡ್ಕೋಬೋದು,
ಹ್ಮ್ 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 ಯಾವುದೇ ಆಳುಗಳನ್ನ ಕಾಯುವಂಥ ಅವಶ್ಯಕತೆ ಇರಲ್ಲ.
ಅವಶ್ಯಕತೆ ಇರೋದಿಲ್ಲ.
ಹ್ಮ್ ಹ್ಮ್ ಇದ್ರ ಕುರಿತು ಸಂಸ್ಥೆಯ ಅಧಿಕಾರಿಗಳ ಜೊತೆ ಯಾರು ಮಾತಾಡಿದ್ರೆ ಈ ಥರ ನಮಗೆ ಸೌಲಭ್ಯ ಮಾಡಿಕೊಡಿ ಅಂತ?
ಹೇಳಿದ್ದೇವೆ, ಅವರು ಇದು ಆಗಸ್ಟ್ ಮುಗಿಲಿ ಅಂತ ಹೇಳಿದ್ದಾರೆ.
ಹಾಂ.
ಹೌದು.
ಕೃಷಿ ಇಲಾಖೆ ಕಡೆಯಿಂದ ಏನಾದರೂ ಸೇವಾ ಸೌಲಭ್ಯಗಳನ್ನ ಪಡ್ಕೋತಾ ಇದ್ದೀರಾ?
ಇಲ್ಲ ಸರ್, ಯಾವುದು ಪಡೆದಿಲ್ಲ.
ಹ್ಮ್.
ಪಡೆಯಕ್ಕಂತಂದರೆ ಇರುವಂಥ ಜಾಗದಲ್ಲಿ ನಮ್ಮದಂತ ಈಗ ನಾವು ಕೂತಿರೋ ಜಾಗದಲ್ಲಿ ನಮ್ಮದೇನದು RTC ಇಲ್ಲ. ಅದು ಹಿಂದೆ ಕಾರ್ಡ್ ತರದ್ರಲ್ಲಿ ಅಷ್ಟೇ ನಮ್ಮ ಟ್ರೈಬ್ಸ್ ಅಂದ್ಬಿಟ್ಟು ಅದು ನಮ್ಮ ಹೆಸ್ರಿಗೆ ಇಲ್ಲ, ಅದನ್ನೇ ಮಾಡೋಕ್ಕಾಗಿಲ್ಲ.
ಹಾಂ. ಹ್ಮ್ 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 ಏನು ಸಮಸ್ಯೆ ಆಗ್ತದೆ ತಮ್ಮ ಕೃಷಿಯನ್ನ ದಾಖಲಾತಿ ಸರಿ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ?
ಭಾರಿ ಕಷ್ಟ ಬೀಳ್ತಾಯಿದ್ದೇವೆ, ಬಿದ್ದರೂ ಅದು ಪ್ರಯೋಜನಕ್ಕೆ ಬರ್ತಾ ಇಲ್ಲ.
ಹ್ಮ್
ಅದು ಇರೋಷ್ಟಕ್ಕಂಟ ನಾವು ಮಾಡ್ತಾಯಿದ್ದೇವೆ ಅಷ್ಟೇ, ಮುಂದೆ ಏನಾಯ್ತು ಅಂತ ಗೊತ್ತಿಲ್ಲ.
ಹ್ಮ್
ಟ್ರೈಬ್ಸ್ ಅಂದ್ಬಿಟ್ಟು ಹೇಳ್ತಾರೆ ಮಾಡಬೇಕು ಅಂತ, ಅವ್ರಿಗೆ ಮಾಮೂಲಿ ಅವ್ರದ್ದು ಏನಿದೆ ಅದನ್ನು ಒದಗಿಸ್ಕೊಡಿ ಅಂತ ಹೇಳ್ತಾರೆ ಅಧಿಕಾರಿಗಳು ಅಷ್ಟೇ. ಅದು ಯಾರೂ ದಾಖಲಾತಿಗಳಿಗೆ ಮುಂದಾಗಲ್ಲ.
ದಾಖಲಾತಿಗಳು.
ಅಲ್ಲೋಯ್ತು ಅಂದರೆ ಅದು ಅದಿಲ್ಲ ಇದಿಲ್ಲ ಸರಿ ಇಲ್ಲ ಅಂತ ಹೇಳ್ತಾರೆ.
ಹ್ಮ್
ಅದಕ್ಕೆ ನಮ್ಮ ಅಷ್ಟಕ್ಕೆ ನಾವೇ ಇರೋ ಅಷ್ಟಕ್ಕಂಟೆ ಇರೋದು ಅಂದ್ಬಿಟ್ಟು ಯಾವ ಇದಕ್ಕೂ ಹೋಯ್ತಾ ಇಲ್ಲ.
ಹ್ಮ್ ಈಗ ಪ್ರಸ್ತುತವಾಗಿ ನೋಡ್ತು ಅಂದ್ರೆ ನಮ್ಮ ತಾಲೂಕಿನಲ್ಲಿ ಹಲವಾರು ಹಾಡಿಯಲ್ಲಿ ಆದಿವಾಸಿಗಳಾಗಿರ್ಬೋದು, ಇತರ ರೈತರಾಗಿರ್ಬೋದು, ಇರೋಂಥ ಸಣ್ಣ ಪುಟ್ಟ ಜಮೀನಲ್ಲಿ ಇರುತ್ತೆ ತಮ್ಮ ರೀತಿ ವಿವಿಧ ರೀತಿಯ ಬೆಳೆಗಳನ್ನ ಬೆಳ್ಕೊಳ್ಳೋದ್ರ ಜೊತೆಗೆ ಅಗತ್ಯ ತರಬೇತಿಗಳನ್ನ ಪಡ್ಕೊಳ್ಳೋದ್ರ ಜೊತೆಗೆ ಕೃಷಿನಲ್ಲಿ ಯಶಸ್ಸನ್ನ ಕಾಣ್ಬೋದು.
ಹೌದು
ಆದರೂ ಅವರು ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿ ಮತ್ತು ನೆರೆ ಜಿಲ್ಲೆಗಳ ರಾಜ್ಯಕ್ಕೆ ಹೋಗಿ ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಾ ಇರೋದನ್ನ ನಾವು ಗಮನಿಸ್ತಾ ಇರ್ತೀವಿ. ಆ ನಿಟ್ಟಲ್ಲಿ ನೋಡ್ತಂದ್ರೆ ತಮ್ಮ ಸ್ವಂತ ಜಮೀನು ಇದ್ದು ಆ ಜಮೀನಲ್ಲಿ ಒಂದು ಕೃಷಿ ಚಟುವಟಿಕೆಯನ್ನ ಮಾಡೋದ್ರಿಂದ ಒಂದು ಅಭಿವೃದ್ಧಿಯನ್ನು ಯಾವ ರೀತಿ ಕಾಣ್ಬೋದು ಅನ್ನೋ ಕುರಿತು ತಮ್ಮ ಅನುಭವದ ಪ್ರಕಾರ ಏನು ಹೇಳೋದಕ್ಕೆ ಇಷ್ಟ?
ಸರಿ, ಅದೇ ನಾನು ಇವಾಗ ನೀವು ಹೇಳ್ದಂಗೆ ಈಗ 10 ಎಕರೆ ಜಮೀನು ಬೇಕಾಗಿಲ್ಲ.
ಹ್ಮ್
ಇರುವಂಥ 1 ಎಕರೆದಲ್ಲಿ ಒಂದು 1/4 ಎಕರೆ ಹುಲ್ಲು, ಒಂದು ಹಸಿ ತಗೊಂಡ್ರೆ ಆಯಿತು. ಅದರಲ್ಲಿ ಒಂದು 100 ಗಿಡ ಕಾಗಡ ಗಿಡ ಹಾಕೊಳ್ಳೋದು, ಒಂದು 100 ಗಿಡ ಕನಕಾಂಬರ ಹಾಕೊಳ್ಳೋದು. ಅವರು ಮತ್ತೆ ಯಾವ ಕಡೆ ಹೋಗಂಗಿಲ್ಲ. ಇವಾಗ ಕಾಗಡೆಗೆ ರೈಟ್ ಬರಲಿಲ್ಲ ಅಂತಂದ್ರೆ ಕನಕಾಂಬರ ಬಂದೇ ಬಂದಿರ್ತದೆ. ಆ ಹಸು ಸಾಕಣೆಲಿ ಹಸು ಬಿಡ್ಸ್ಕೊತು ಅಂತಂದ್ರೆ ಇಲ್ಲಿ ಹೂ ಬಂದಿರ್ತದೆ, ದುಡ್ಡು ಎಲ್ಲಿ ಹೋಗ್ತದೆ?
ಹೌದು.
ಅದರಷ್ಟಕ್ಕೆ ಅದು ಬರ್ತಾ ಇರ್ತದೆ.
ಹ್ಮ್ ಹ್ಮ್
ಮತ್ತು ಅದ್ರ ಜೊತೆಗೆ ಈಗ ಮೆಣಸು ಬಳ್ಳಿ ಅದು ಹಾಕೊಳ್ಳೋದು, ಅದರಷ್ಟಕ್ಕೆ ಅದು ಬೆಳೀತಾ ಇರ್ತದೆ.
ಹ್ಮ್
ಬೇಕಾದಾಗ ತೆಂಗು, ಮಾವು ಟೈಮ್ ಮಾವು ಬರ್ತದೆ. ಒಂದೊಂದು 10-10 ಗಿಡ ಹಾಕೊಂಡ್ರೆ ಯಾವ ಕಡೆನೂ ಹೋಗೋವಂಥ ಅವಶ್ಯಕತೆ ಇರೋದಿಲ್ಲ.
ಹ್ಮ್ ಹ್ಮ್ ಇನ್ನು ಕೆಲವು ರೈತರ ಮನಸ್ಥಿತಿ ಅಂದ್ರೆ ಈಗ ಯಾರೋ ಒಂದು ಬೆಳೆ ಬೆಳೆದಿದ್ರು ಒಂದು ಉತ್ತಮವಾದ ಬೆಲೆ ಸಿಕ್ಬಿಡ್ತು ಅಂತ ಗೊತ್ತಾದಂಥ ಸಂದರ್ಭದಲ್ಲಿ ಇಡೀ ಜಮೀನ್ ಪೂರ್ತಿ ಒಂದೇ ಬೆಳೆನ ಹಾಕಿ ಬೆಳೆದು ಬಿಡ್ತಾರೆ.
ಹ್ಞೂ ಹ್ಞೂ
ಅದು ಸರಿಯಾದ ಬೆಲೆ ಸಿಗೋದು ನಿರೀಕ್ಷೆ ಇರಲ್ಲ.
ಆವಾಗ ಹ್ಞೂ ಹ್ಞೂ
ಆ ಥರ ತಪ್ಪುಗಳನ್ನ ಯಾವ ರೀತಿ ಮಾಡಬಾರ್ದು, ಅದನ್ನೆಲ್ಲ ಯಾವ ರೀತಿ ಕಡಿಮೆ ಮಾಡ್ಕೋಬೇಕು?
ಸರ್, ಈಗ ರೈತರಿಗೆ ಒಬ್ಬ ಬೆಳೀತು ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಅದನ್ನೇ ಹಾಕ್ಬಿಡ್ತಾರೆ. ಮತ್ತೆ ಅದೇನು ಮಾಡ್ತಾರೆ, ರೈತರಿಗೆ ಏಟ್ ಬೀಳ್ತದೆ.
ಹೌದು.
ಆ ರೀತಿ ಮಾಡಬಾರ್ದು. ಒಬ್ಬ ಏನು ಮಾಡ್ತಾನೆ ಅದನ್ನು ಅವ ಬೆಳೆದ ಅಂದ್ಬಿಟ್ಟು ಅದನ್ನು ಬಿಟ್ಬಿಡ್ಬೇಕು. ನಾವು ಏನು ಮಾಡ್ತೀವಿ ಅದು ಮಾಡಬೇಕು. ಒಬ್ಬ ರೈಟ್ ಸಿಕ್ತು ಅಂತಂದರೆ ಅದೇ ಬೆಳೆಯಿತು ಅಂತಂದರೆ ಇಡೀ ರೈತರಿಗೆ ಏಟು.
ಹ್ಮ್
ಇವಾಗ ಹತ್ತಿ ಹಾಕಲಿಲ್ಲ, ಎಲ್ಲ ಏನು ಮಾಡಿದ್ರು ಹತ್ತಿ ಹಾಕ್ತಿದ್ರು, ಹತ್ತಿ ನಿಲ್ಲಿಸ್ಬಿಟ್ರು, ಜೋಳ ಹಾಕಿದ್ರು. ಈಗ ಜೋಳಕ್ಕೆ ರೈಟ್ ಕಡಿಮೆ ಆಗಿದೆ, ಈಗ ಹತ್ತಿಗೆ ದುಬಾರಿ ಆಗಿದೆ.
ಹ್ಮ್
ಹಾಗೆ
ಹೌದು ಹೌದು.
ಯಾರೋ ಒಬ್ರು ಮಾಡಿದ್ರು ಅಂತ ಎಲ್ಲರೂ ಅದನ್ನೇ ಅನುಸರಿಸ್ತು ಅಂದಾಗ ಬೇಡಿಕೆಯನ್ನು ಕಡಿಮೆ ಆಗ್ಬಿಡುತ್ತೆ, ಬೆಲೆನೂ ಕಡಿಮೆ ಆಗ್ಬಿಡುತ್ತೆ.
ಹ್ಞೂ ರೈತರಿಗೆ ಏಟು ಬೀಳ್ತದೆ, ಹೊಡೆತ ಬೀಳ್ತದೆ.
ಹೌದು. ಹ್ಮ್. ತಮ್ಮ ರೀತಿ ಯಾವ ಈಗ ಮಿಶ್ರ ಬೆಳೆಗಳನ್ನ ಬೆಳೀತಾ ಇದ್ದಾರೆ, ಈ ತರ ಬೆಳೆದಾಗ ಒಂದು ಬೆಳೆ ಕೈ ಕೊಟ್ರೆ ಇನ್ನೊಂದು ಬೆಳೆ ಕೈ ಹಿಡಿಯುತ್ತೆ.
ಹೌದು ಹೌದು, ಇನ್ನೊಂದು ಬಂದೇ ಬಂದಿರುತ್ತೆ.
ಬಹಳ ಸಂತೋಷ ನಿಂಗರಾಜ್ ಅವರೇ, ಇಷ್ಟೊತ್ತು ನಮ್ಮ ರೈತಧ್ವನಿ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೇನು ಕಳೆದ ಹಲವಾರು ವರ್ಷಗಳಿಂದ ತಮ್ಮ ಕೃಷಿ ಚಟುವಟಿಕೆಗಳನ್ನ ಮಾಡ್ತಾ ಇರುವಂಥ 1 ಎಕರೆ ಜಮೀನಲ್ಲೇ ತಾವು ವಿವಿಧ ರೀತಿಯ ತರಕಾರಿ ಬೆಳೆಗಳು, ತೋಟಗಾರಿಕೆ ಬೆಳೆಗಳು ಹಾಗೂ ಸಿರಿಧಾನ್ಯಗಳನ್ನು ಬೆಳೀತಾ ಬರ್ತಾರೆ ಕುರಿತು ಸಂಸ್ಥೆಗಳಿಂದ ತಾವು ಕಳೆದ ಬಾರಿ ರಾಗಿ ಹಾಗೂ ಸಜ್ಜೆಯನ್ನು ಬೆಳೆದು ಅದನ್ನು ತಾವು ತಮ್ಮ ಉಪಯೋಗಕ್ಕೆ ಬಳಸ್ಕೊಂಡು ನಿಟ್ಟಿನಲ್ಲಿ ಅದು ಎಷ್ಟೆಲ್ಲ ಆರೋಗ್ಯಕ್ಕೆ ಸಹಕಾರಿಯಾಗಿರೋದು ಕುರಿತು ಮುಂದಿನ ದಿನಗಳಲ್ಲಿ ತಾವು ಸಾಮೆ, ನವಣೆ, ರಾಗಿ ಈ ಸಿರಿಧಾನ್ಯಗಳನ್ನ ಬೆಳೆಯೋ ನಿಟ್ಟಲ್ಲಿ ಅವುಗಳನ್ನು ಯಾವ ರೀತಿ ಬಿತ್ತನೆ ಬೀಜಗಳನ್ನ ಪಡ್ಕೊಂಡು ಮತ್ತು ಈ ಥರ ಕೃಷಿ ಚಟುವಟಿಕೆಗೆ ಸಂಬಂಧಪಟ್ಟಂತೆ ಸಲಕರಣೆ ಪಡ್ಕೊಳ್ಳೋ ನಿಟ್ಟಿನಲ್ಲಿ ತಮ್ಮ ಮುಂದಿನ ಕೃಷಿ ಚಟುವಟಿಕೆಗಳು ಹೇಗಿರುತ್ತೆ ಅಂತ ಕುರಿತು ಮತ್ತು ಇರುವಂಥ ಕಡಿಮೆ ಪ್ರದೇಶದಲ್ಲಿ ತಾವು ಮಿಶ್ರ ಬೆಳೆಗಳನ್ನ ಬೆಳೆಯೋದ್ರಿಂದ ಏನೆಲ್ಲ ಒಂದು ಆರ್ಥಿಕ ಸ್ಥಿರತೆಯನ್ನು ಕಾಪಾಡ್ಕೋಬೋದು ಅನ್ನೋದು ಕುರಿತು ತಮ್ಮ ಅನುಭವದ ಪ್ರಕಾರ ಬಹಳಷ್ಟು ವಿಚಾರಗಳನ್ನು ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ನಮ್ಮ ಕೇಳುಗ ರೈತರಲ್ಲಿ ಒಂದಷ್ಟು ಅರಿವನ್ನು ಮೂಡಿಸಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು.
ಹ್ಞೂ ಸರ್, ನಿಮಗೂ ಸಹ ನಮಸ್ಕಾರ.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ H D Kote ತಾಲೂಕಿನ ಅಂಕನಾಥಪುರ ಹಾಡಿಯ ಮಿಶ್ರ ಬೆಳೆಗಾರರು ಹಾಗೂ ಸಿರಿಧಾನ್ಯ ಬೆಳೆಗಾರರಾದಂಥ ಶ್ರೀಯುತ ನಿಂಗರಾಜುರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮ ಇದಾಗಿತ್ತು ಇವತ್ತಿನ ನಮ್ಮ ರೈತಧ್ವನಿ ಕಾರ್ಯಕ್ರಮ. ಮತ್ತೆ ಮತ್ತೊಂದು ರೈತಧ್ವನಿ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ರೈತರ ಅನುಭವದೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಅನ್ನದಾತನ ಕೂಗಿಗೆ ದನಿಯಾದ ವೇದಿಕೆ,
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ, ರಸಗೊಬ್ಬರ, ವಾರ್ಷಿಕ ಬೆಳೆ,
ಬಿತ್ತನೆ ಬೀಜ, ಮಿಶ್ರ ಬೆಳೆ, ನೀರಾವರಿ ಪದ್ಧತಿ,
ಕೃಷಿ ಉಪಕರಣಗಳು,
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ ನೀಡುವ
ಹಾಗೂ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆಯಿಂದ ಸಿಗುವ.
ವಿಶೇಷ ಸೇವಾ ಸೌಲಭ್ಯಗಳ ಕುರಿತ ವಿನೂತನ ಕಾರ್ಯಕ್ರಮ.